ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮ್ ಅರೆಸ್ಟ್ ಆಗ್ತಿದ್ದಾರೆ. ಪ್ರೇಮ ತನ್ನ ಪ್ರೀತಿಗೋಸ್ಕರ ಮಾಡಿದ ದೊಡ್ಡ ತಪ್ಪಿಗೆ ನಿಜವಾಗ್ಲೂ ದೊಡ್ಡ ಬೆಲೆ ತರ್ತಿರೋದು ರಾಮ್. ಹಾಗಿದ್ರೆ ರಾಮನನ್ನ ಬಿಡಿಸ್ಕೋತಾಳ ಪ್ರೇಮ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪಟಾಕಿ ಮತ್ತು ಒಂದಷ್ಟು ಮಕ್ಕಳುಗಳಿಗೆ ತುಂಬಾ ತೊಂದರೆ ಆಗಿಬಿಡುತ್ತೆ, ಫುಡ್ ಪಾಯ್ಸನ್ ರೀತಿ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಪ್ರೇಮ ಕೂಡ ಅಲ್ಲಿ ಓಡಿ ಬರ್ತಾಳೆ. ಅಷ್ಟರಲ್ಲಿ ರಾಮ್ ಕೂಡ ಅವರ ಪ್ರೀತಿ ಸಾಕ್ಷಿ ಹಾಗೆ ಒಂದಷ್ಟು ಡಾಕ್ಟರ್ಸ್ನ ನರ್ಸ್ನ ಕೂಡ ಕಾಲ್ ಮಾಡ್ತಾರೆ. ಅವರು ಕೂಡ ಅಲ್ಲಿ ಓಡಿ ಬರ್ತಾರೆ. ಎಲ್ಲ ಮಕ್ಳುಗಳು ಕೂಡ ಇಲ್ಲಿ ರಾಮ್ ಟ್ರೀಟ್ಮೆಂಟನ್ನು ತ ಕೊಡ್ತಿದ್ದಾರೆ. ನಿಜವಾಗ್ಲೂ ಪ್ರೇಮ ಇಲ್ಲಿ ನಮ್ಮ ಪಟಾಕಿನ ಉಳಿಸ್ಕೊಡು ರಾಮ್, ನಿಜವಾಗ್ಲೂ ನಮ್ಮ ಪಟಾಕಿನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ರಾಮ್ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪಟಾಕಿ ಮೇಲೆ ಸಿ ಸಿಟ್ಟು ಇಟ್ಕೊಳ್ದೆ ನಿಜವಾಗ್ಲೂ ಪಟಾಕಿಗೆ ತನ್ನಿಂದ ಏನಾಗುತ್ತೋ ಎಲ್ಲವನ್ನ ಕೂಡ ಮಾ ಸಹಾಯ ಮಾಡ್ತಿದ್ದಾನೆ. ಅವನನ್ನು ಬದುಕಿಸೋಕೆ ಏನೆಲ್ಲ ಮಾಡ್ಬೋದು ಎಲ್ಲ ಪ್ರಯತ್ನ ಕೂಡ. ರಾಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಆದರೂ ಕೂಡ ಅದರ ಬಗ್ಗೆ ಯೋಚನೆಯೂ ಕೂಡ ಮಾಡ್ದೆ ಇಲ್ಲಿ ತನ್ನ ಪ್ರೀತಿಯ ಹುಡುಗಿ ಹಾಗೆ ನರ್ಸ್ ಎಲ್ಲರನ್ನೂ ಕೂಡ ಕರೆಸ್ಕೊಂಡಿದ್ದೆ. ಮಕ್ಕಳುಗಳಿಗೆ ಟ್ರೀಟ್ಮೆಂಟನ್ನು ಕೊಡ್ತಿದ್ದಾರೆ. ಅಲ್ಲಿರ್ತಕ್ಕಂಥ ತಂದೆ ತಾಯಿ ಎಲ್ಲರೂ ಕೂಡ ಗುಳಾಡ್ತಿದ್ದಾರೆ. ಈ ಕಡೆ ಪ್ರೇಮ ಬರ್ತಿದ್ದಾಗೆ ನಿನ್ನಿಂದಾನೆ ನನ್ನ ಮಗಂಗೆ ಈ ರೀತಿ ಆಗಿರೋದು, ಮೊದಲು ಇಲ್ಲಿಂದ ಹೊರಟೋಗು ಅಂತ ಪಟಾಕಿಯಮ್ಮ ಬೈತಿದ್ದಾರೆ. ಈ ಕಡೆ ಪಟಾಕಿಗೆ ಯಾವುದೇ ರೀತಿಯ ನೆನಪು ಕೂಡ ಇಲ್ಲ, ಪ್ರಜ್ಞೆ ತಪ್ಪಿದಾನೆ. ಈ ಕಡೆ ಆ ಒಂದು ದೇವಸ್ಥಾನದಲ್ಲಿ ಪ್ರಾಮಿಸ್ ಮಾಡಿದ್ರ ಬಗ್ಗೆ ಇಲ್ಲಿ ಪ್ರೇಮ ನೆನಪು ಮಾಡ್ಕೋತಿದ್ದಾಳೆ. ನನಗೆ ಏನಾದರೂ ಪರವಾಗಿಲ್ಲ ಅಕ್ಕ, ನಿನ್ನ ಪ್ರೀತಿ ಉಳಿಬೇಕು, ನೀನು ಚೆನ್ನಾಗಿರೋದು ಪ್ರೀತಿ ಇದ್ದರೆ ಮಾತ್ರನೇ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಸುಳ್ಳು ಹೇಳಿಬಿಟ್ಟೆ ಅಕ್ಕ ಅಂತ ಪಟಾಕಿ ಹೇಳಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಇವತ್ತು ಪಟಾಕಿ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ನಾ ಅಂತ ಹೇಳಿ ಸಂಕಟ ಪಡ್ತಿದ್ದಾಳೆ ಪ್ರೇಮ. ಈ ಕಡೆ ರಾಮ್ ತನ್ನಿಂದ ಎಷ್ಟು ಕಷ್ಟ ಆಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಮಕ್ಕಳನ್ನ ಉಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಇನ್ನೇನು ಮಕ್ಕಳು ಪ್ರಜ್ಞೆ ಬರ್ತಿಲ್ಲ ಅಂತ ಅಪ್ಪ ಅಮ್ಮಂದಿರೆಲ್ಲ ಗೋಳಾಡ್ತಿರ್ತಾರೆ. ಅಷ್ಟರಲ್ಲಿ ಕೊನೆಗೂ ಮಕ್ಳುಗಳಿಗೆ ಪ್ರಜ್ಞೆ ಬರುತ್ತೆ. ಎಲ್ಲ ತಂದೆ ತಾಯಿ ಕೂಡ ರಾಮ ಹತ್ರ ಬಂದಿದ್ದೆ, ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗೋದಿಲ್ಲ ರಾಮ್, ನಿಜವಾಗ್ಲೂ ನಿನ್ನಿಂದಾಗಿ ಇವತ್ತು ನನ್ನ ಮಕ್ಕಳು ಜೀವ ಉಳ್ದದ, ನಿನ್ನನ್ನು ಫೋಟೋ ಮಾಡಿ ನಮ್ಮ ಮನೇಲಿಟ್ಟು ದೀಪ ಹಚ್ಚಿ ಪೂಜಿಸ್ತೀವಿ, ನೀನೇ ನಿಮ್ಮ ಪಾಲಿನ ದೇವರು ಅಂತ ಹೇಳ್ತಿದ್ದಾರೆ. ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ ಅಂತ ಅಷ್ಟೇ ಹೇಳ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಪ್ರಜ್ಞೆ ಬರುತ್ತೆ, ಬಟ್ ಆ ಪಟಾಕಿಗೆ ಮಾತ್ರ ಪ್ರಜ್ಞೆ ಬರುವುದಿಲ್ಲ. ಈ ಕಡೆ ಪ್ರೇಮ ಕೂಡ ಏನಿದು ಎಲ್ರಿಗೂ ಕೂಡ ಪ್ರಜ್ಞೆ ಬಂತು ಅಂತ ಖುಷಿ ಪಡ್ತಾಳೆ, ಬಟ್ ಪಟಾಕಿಗೆ ಪ್ರಜ್ಞೆ ಬಂದಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಿದ್ದಾಳೆ. ಅಷ್ಟರಲ್ಲಿ ಅವರ ಅಮ್ಮ ಪಟಾಕಿ ಅಮ್ಮ ಕೂಡ ಪಟಾಕಿನ ಎಬ್ಬಿಸ್ತಿದ್ದಾರೆ, ಬಟ್ ಪಟಾಕಿಗೆ ಎಚ್ಚರ ಆಗ್ತಿಲ್ಲ. ಏನಪ್ಪ ಇದು, ನಮ್ಮ ಪಟಾಕಿ ಎಚ್ಚರ ಆಗ್ತಿಲ್ವಲ್ಲ ಅಂತ ಹೇಳಿ ಗೋಳಾಡ್ತಿರ್ತಾರೆ. ಅಷ್ಟರಲ್ಲಿ ಪ್ರೇಮ ಹೋಗಿದೆ, ರಾಮ್ ನಿಜವಾಗ್ಲೂ ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು, ಎಲ್ಲ ಮಕ್ಳುಗಳಿಗೂ ಪ್ರಜ್ಞೆ ಬಂದಿದೆ, ಆದರೆ ಇಲ್ಲಿ ನಮ್ಮ ಪಟಾಕಿಗೆ ಪ್ರಜ್ಞೆನೇ ಬಂದಿಲ್ಲ ಅಂದ ತಕ್ಷಣ ರಾಮ್ಗೂ ಕೂಡ ಒಂದು ರೀತಿಯ ಆಘಾತ ಆಗುತ್ತೆ. ಹೋಗ್ತಾರೆ, ಎಬ್ಬಿಸ್ತಾರೆ, ಎದ್ದೇಳ್ತಾ ಇಲ್ಲ ಪಟಾಕಿ. ತಕ್ಷಣ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ ಎತ್ತಿಸ್ತಿದ್ದಾಗೆ ಈ ಕಡೆ ಪಟಾಕಿ ಕೆಮ್ಮೋಕೆ ಶುರು ಮಾಡ್ತಾರೆ. ತಕ್ಷಣ ರಾಮ್ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಪಟಾಕಿಗೂ ಕೂಡ ಎಚ್ಚರ ಆಗುತ್ತೆ. ಇನ್ನೇನು ಯೋಚನೆ ಮಾಡಬೇಕಾಗಿಲ್ಲ, ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ ಪಟಾಕಿ ತಾಯಿಗೆ ರಾಮ್. ರಾಮನ ಅಮ್ಮ ರಾಮ್ಗೆ ಕೂಡ ಪಟಾಕಿ ತಾಯಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗೋದಿಲ್ಲ ಡಾಕ್ಟರ್ ರಾಮ್ ಅವರೇ, ನಿಜವಾಗ್ಲೂ ನಾನು ನಿಮ್ಮ ಋಣಿಯಾಗಿರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪ್ರೇಮ ಕೂಡ ಪಟಾಕಿನ ನೋಡಿದ್ದೆ ತುಂಬಾ ಖುಷಿ ಆಗುತ್ತೆ. ನಂತರ ಈ ಕಡೆ ರಾಮ್ ಲವರ್, ನೀನು ಯಾಕೆ ಇಲ್ಲಿದ್ಯಾ, ನೋಡ್ಕೊಳ್ಳೋಕೆ ನಾವೆಲ್ಲ ಇದ್ದೀವಿ ಅಲ್ವಾ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿರೋದು, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಅವಮಾನ ಮಾಡಿರ್ತಾರೆ. ಈ ಕಡೆ ಪ್ರೇಮಗೂ ಕೂಡ ಪಟಾಕಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅನ್ನೋದಿರುತ್ತೆ. ಅವರಮ್ಮ ಕೂಡ ಪ್ರೇಮ ಮೇಲೆ ಸೆಟ್ ಆಗಿರ್ತಾರೆ. ಹಾಗಾಗಿ ಪ್ರೇಮ ಕೂಡ ಅಲ್ಲಿಂದ ಬಂದಿದ್ದೆ ರಾಮ್ ಹತ್ರ, ನಿಜವಾಗ್ಲೂ ಇವತ್ತು ನೀನು ಎಲ್ಲ ಮಕ್ಕಳು ಪ್ರಾಣ, ಪಟಾಕಿ ಪ್ರಾಣನ ಉಳಿಸ್ಬಿಟ್ಟೆ ರಾಮ್, ನಿಜವಾಗ್ಲೂ ನಿನಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ಅಂದಾಗ, ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ, ಒಂದು ಡಾಕ್ಟರ್ ಆಗಿ ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ, ನಿನ್ನ ರೀತಿ ಮಕ್ಳುಗಳನ್ನ ನನ್ನ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳೋದಿಲ್ಲ ನಾನು ಅಂತ ಹೇಳಿ ಹೋಗ್ಬಿಡ್ತಾರೆ. ಪ್ರೇಮಗೆ ನಿಜವಾಗ್ಲೂ ತುಂಬಾ ನೋವಾಗ್ಬಿಡುತ್ತೆ. ಅತ್ತ ಕಡೆ ಕಲ್ಯಾಣಿ ಅವರು ಕಾವ್ಯನ ದೇವಸ್ಥಾನಕ್ಕೆ ಬಾಮ ಹೋಗೋಣ, ಮನೆ ದೇವರಿಗೆ ಹೋಗಲೇಬೇಕು ಅಂತ ಕರೀತಿದ್ದಾರೆ. ಬಟ್ ಇಲ್ಲಿ ಕಾವ್ಯ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಪ್ರೇಮ ಬಂದಿದೆ, ಏನಿದು ಅತ್ತೆ ಅಷ್ಟು ಮಟ್ಟ ಕರೆದ್ರೂ ಕೂಡ ಈ ರೀತಿ ಹೋಗೋದಿಲ್ಲ ಅಂತ ಹೇಳ್ತಿದ್ಯಲ್ಲ ಕಾವ್ಯ, ಇದು ಸರಿನಾ, ನೀನು ಮಾಡ್ತಿರೋದು ತಪ್ಪು ಅಂದಾಗ, ಅಯ್ಯೋ ಅಕ್ಕ ಎಲ್ಲದಕ್ಕೂ ಕೂಡ ಬಂದು ನೀನು ನನ್ನ ಒಪ್ಸೋಕೆ ಬರಬೇಡ, ನನಗೆ ಆಗಲ್ಲ ಅಂದರೆ ಆಗಲ್ಲ, ಹೋಗದೇ ಇದ್ರೆ ಏನಾಗಲ್ಲ ಬಿಡು ಅಂತ ಕಾವ್ಯ ಹೇಳಿದಾಗ ಆ ರೀತಿಯೆಲ್ಲ ಮಾತಾಡಬಾರ್ದು ಕಾವ್ಯ, ಅರ್ಥ ಮಾಡ್ಕೊ. ಈಗ ಅಪ್ಪ ಅಮ್ಮಂಗೆ ವಿಷಯ ಗೊತ್ತಾದರೆ ಅವ್ರು ಬೇಜಾರು ಮಾಡ್ಕೋತಾರಲ್ವ, ಅವ್ರು ಏನು ಅನ್ಕೊಳ್ಳೋದಿಲ್ಲ, ನಾವಿಲ್ಲಿ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿರ್ತಾರೆ, ಈ ರೀತಿ ಆಗಿದೆ ಅಂತ ಗೊತ್ತಾದರೆ ನಾವು ಚೆನ್ನಾಗಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಳ್ಳೋದಿಲ್ವ, ದಯವಿಟ್ಟು ಅರ್ಥ ಮಾಡ್ಕೊ ಪ್ರೇಮ ಅಂದಾಗ ಸರಿ ಆಯಿತು ಅಕ್ಕ ಅಂತ ಹೇಳ್ತಾರೆ. ನನ್ನ ಮುದ್ದಿನ ತಂಗಿ ನೀನು ಅಂತ ಹೇಳಿ ಪ್ರೇಮ ಹೇಳ್ತಿದ್ದಾಗ ಈ ಕಡೆ ಕಲ್ಯಾಣಿಯವ್ರಿಗೂ ಖುಷಿ ಆಗುತ್ತೆ, ಕೊನೆಗೂ ಕಾವ್ಯ ಬರ್ತಿದ್ದಾಳೆ ಅಂತ. ಅಷ್ಟರಲ್ಲಿ ಇಲ್ಲಿ ಶ್ರೀಧರ್ ಅವ್ರನ್ನ ಕರೀತಾರೆ. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಮಹೇಶ್ವರಿ ಅಂದಾಗ ಅವಳು ಅವ್ರ ಅಣ್ಣನ ಮನೆಗೆ ಹೋಗಿದ್ದಾಳೆ. ಅವಳು ರಾಮ್ ಮದುವೆ ಆದಾಗಿಂದ ತುಂಬ ಬದಲಾಗ್ಬಿಟ್ಟಿದ್ದಾಳೆ, ನನ್ನ ಜೊತೆ ಕೂಡ ಸರಿಯಾಗಿ ಮಾತಾಡಲ್ಲ, ಯಾವಾಗಲೂ ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೋತಾನೆ ಇರ್ತಾಳೆ ಅಂತ ಹೇಳ್ತಾರೆ. ಅವಳೇನು ಸರಿ ಹೋಗ್ತಾಳೆ ಬಿಡಿ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ನಾವೆಲ್ಲ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ, ಬನ್ನಿ ಹೊರಡೋಣ ಅಂತ ಹೇಳಿ ಮಹಾದೇವ ಹಾಗೆ ಕಾವ್ಯ ಕರ್ಕೊಂಡು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಈ ಕಡೆ ರಾಮ್ ಪಾಪ ತುಂಬಾ ಟಯರ್ಡ್ ಆಗಿದ್ದಾನೆ, ಅವ್ನು ಮಲ್ಕೊಂಡಿದ್ದಾನೆ, ಮಲ್ಕೊಳ್ಳಿ ಬಿಡು ಅಂತ ಹೇಳಿ ಪ್ರೇಮಾಗೆ ಹೇಳ್ತಾರೆ. ಈ ಕಡೆ ಕಲ್ಯಾಣಿಯವರು ಸೊಸೆ ಮಗನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತದಾಗ ಈ ಕಡೆ ಪ್ರೇಮ ತನ್ನ ಗಂಡನ ಹೋಗಿದ್ದೆ ನೋಡಿದ್ದೆ, ಪಾಪ ಮಲ್ಕೊಂಡಿದ್ಯಾ ಅಲ್ವಾ, ನೀನು ಚೆನ್ನಾಗಿರ್ಬೇಕು, ಯಾವತ್ತೂ ನಿನ್ನ ಖುಷಿನೇ ನನ್ನ ಖುಷಿ, ಇಷ್ಟು ಮುದ್ದಾಗಿ ಮಲ್ಕೊಂಡಿದ್ಯಾ ನೋಡು ಅಂತ ಹೇಳಿ ಇತ್ತ ಕಡೆ ಬಂದಿದ್ದ ರಾಣಿ ಹತ್ರ ಬಂದು ನಾನೇ ಇವತ್ತು ನನ್ನ ರಾಮ್ಗೆ ಅಡುಗೆ ಮಾಡ್ತೀನಿ, ನಾನೇ ಎಲ್ಲನ ಕೂಡ ತಗೊಂಡು ಬರ್ತೀನಿ ಅಂತ ಮಾರ್ಕೆಟ್ಗೆ ಹೋಗ್ತಿದ್ದಾಳೆ. ಜೊತೆಗೆ ಇತ್ತ ಕಡೆ ರಾಮನ ಅರೆಸ್ಟ್ ಮಾಡೋಕೆ ಪೊಲೀಸವರು ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ರಾಮು ಬರ್ತಿದ್ದಾಗ ಅಚ್ಚರಿ ಆಗುತ್ತೆ ಪೊಲೀಸ್ ಅವ್ರನ್ನ ನೋಡುತ್ತೆ. ನೀವು ಯಾಕೆ ಬಂದಿದ್ರ ಅಂದಾಗ, ಯಾಕೆ ನಿಮಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತದೆ ಅಲ್ವಾ, ಲೈಸೆನ್ಸ್ ಕ್ಯಾನ್ಸಲ್ ಆದ್ಮೇಲೂ ನೀವು ಯಾಕೆ ಮಕ್ಳುಗಳಿಗೆ ಟ್ರೀಟ್ಮೆಂಟ್ ಕೊಡೋಕೆ ಹೋದ್ರಿ, ಅದು ತಪ್ಪು ಅಂತ ಗೊತ್ತಿಲ್ವಾ, ಕಾನೂನು ಬಾಹಿರವಾಗಿ ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ರಾಮನ್ನ ಅರೆಸ್ಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ರಾಮ್ ಮಾಡಿದ್ದು ಒಳ್ಳೆ ಕೆಲಸ, ಆದರೆ ಇವತ್ತು ಒಳ್ಳೆ ಕೆಲಸಕ್ಕೆ ನಿಜವಾಗ್ಲೂ ಕೆಟ್ಟ ಪ್ರತಿಫಲ ಅನ್ನೋ ಹಾಗೆ ಇಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಯಾರದು ಪೊಲೀಸವ್ರು ಯಾಕೆ ಬಂದಿದ್ರು ಅಂತ ಹೇಳಿ ಮಾರ್ಕೆಟಿಂದ ಬಂದಂತಹ ಪ್ರೇಮ ಕೇಳಿದಾಗ ಆ ಹುಡುಗಿ ಅದು ರಾಮಣ್ಣನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ಪ್ರೇಮ ಆಘಾತಕ್ಕೆ ಒಳಗಾಗ್ತಿದ್ದಾಳೆ. ತನ್ನಿಂದಾನೇ ಇಷ್ಟೆಲ್ಲ ಆಗ್ತಿದೆ ಅನ್ನೋ ಅರಿವಾಗ್ತದೆ. ಆ ಕಡೆ ರಾಮ ನಿಜವಾಗ್ಲೂ ಪ್ರೇಮ ಮಾಡಿದಂಥ ಕೆಲಸಕ್ಕೆ ಇವತ್ತು ಇದೆಲ್ಲವನ್ನ ಕೂಡ ಅನುಭವಿಸ್ಬೇಕಾಗಿದೆ, ಅವಮಾನನ ಅನುಭವಿಸ್ಬೇಕಾಗಿದೆ. ಆದರೆ ನಿಜವಾಗ್ಲೂ ಇದನ್ನೆಲ್ಲ ಮಾಡಿದ್ಯಾರು? ಖಂಡಿತ ರಾಮಣ್ಣನ ಪ್ರೀತಿ ಮಾಡ್ತಿರೋ ಹುಡುಗಿನ ಇದನ್ನೆಲ್ಲ ಮಾಡಿದ್ದು. ಅವಳ ತಂದೆಗೆ ಹೇಳಿ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡೋದ್ರ ಮುಖಾಂತರ ಕಂಪ್ಲೇಂಟ್ ಕೊಡಿಸಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿದ್ದವಳೆ, ಅದೇ ರೀತಿ ಈ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಹೇಳಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದು ಅಪ್ಪ ಮಗಳೇ. ಆದರೆ ಇದು ರಾಮ್ಗೆ ಗೊತ್ತಿಲ್ಲ. ರಾಮ್ ನಿಜವಾಗ್ಲೂ ಪ್ರೇಮ ಮೇಲೆ ಸೆಟ್ ಆಗ್ತಿದ್ದಾರೆ. ಪ್ರೇಮ ನನ್ನ ಬದುಕಲ್ಲಿ ಆಟ ಆಡಿ ಸುಳ್ಳು ಹೇಳಿ ನನ್ನ ಮದುವೆ ಆಗಿದ್ರಿಂದಾನೆ ಇವತ್ತು ನಾನು ಇಷ್ಟೆಲ್ಲ ಅನುಭವಿಸ್ತಿರೋದು. ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಇದನ್ನೆಲ್ಲ ಅನುಭವಿಸ್ತಾ ಇರಲಿಲ್ಲ, ನನ್ನ ಲೈಸೆನ್ಸ್ ಕ್ಯಾನ್ಸಲ್ ಆಗ್ತಿರ್ಲಿಲ್ಲ, ಈ ರೀತಿ ಪೊಲೀಸವರು ಬಂದು ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬಟ್ ಇವತ್ತು ನನ್ನ ಅರೆಸ್ಟ್ ಆಗ್ತದೆ ಅಂದರೆ ಅದಕ್ಕೆ ಪ್ರೇಮ ಕಾರಣ ಅಂತ ಹೇಳಿ ನಿಜವಾಗ್ಲೂ ರಾಮ್ ಸೆಟ್ ಆಗ್ತಿದ್ದಾರೆ. ಮೇಲ್ನೋಟಕ್ಕೆ ಪ್ರೇಮ ಕಾರಣ ಅಂತ ಅನ್ಸಿದ್ರು ಪ್ರೇಮ ಮಾಡಿದ ಎಲ್ಲ ಕೆಲಸನೂ ಕೂಡ ಇಲ್ಲಿ ಪೊಲೀಸ್ ಅವ್ರಿಗೆ ಹಾಗೆ ಮೆಡಿಕಲ್ ಅಥಾರಿಟಿಗೆ ಎಲ್ಲವನ್ನ ಕೂಡ ತಿಳಿಸಿದ್ದು ಇಲ್ಲಿ ರಾಮ್ ಪ್ರೀತಿ ಮಾಡ್ತಿದ್ದಂಥ ಹುಡುಗಿ. ಯಾಕಂದರೆ ಈ ರೀತಿ ಎಲ್ಲ ಅವಮಾನ ಆದರೆ ಖಂಡಿತವಾಗ್ಲೂ ಇಲ್ಲಿ ಪ್ರೇಮನ ಬಿಟ್ಬಿಡ್ತಾನೆ, ಆನಂತರ ನನಗೆ ಹತ್ರ ಆಗ್ತಾನೆ, ನಾನು ರಾಮ್ನ ಮತ್ತೆ ಮದುವೆ ಆಗ್ಬೋದು, ರಾಮ್ ಮತ್ತು ಪ್ರೇಮ ನಡುವೆ ಡಿವೋರ್ಸ್ ಆಗುತ್ತೆ, ಡಿವೋರ್ಸ್ ಆಗಬೇಕು ಅನ್ನೋದೇ ಅಪ್ಪ ಮಗಳು ಯೋಚನೆ ಆಗಿದೆ. ಅದೇ ಕಾರಣಕ್ಕೋಸ್ಕರ ರಾಮ್ ಬದುಕಲ್ಲಿ ಅಲ್ಲೋಲ ಕಲ್ಲೋಲನೆ ಎಬ್ಸಿ ಬಿರುಗಾಳಿಯನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಪ್ಪ ಮಗಳು ಸೇರಿಕೊಂಡು. ಹಾಗಿದ್ರೆ ಇಲ್ಲಿ ತನ್ನ ರಾಮನನ್ನ ಅರೆಸ್ಟ್ ಮಾಡಿದ ಪೊಲೀಸನ್ನ ಸುಮ್ಮನೆ ಬಿಡ್ತಾಳೆ ಪ್ರೇಮ? ಖಂಡಿತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ತನ್ನ ರಾಮನನ್ನ ಬಿಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಆದರೆ ಪೊಲೀಸರು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತದಾಗ ಇಲ್ಲಿ ಪ್ರೇಮ ಸುಮ್ಮನಾಗಿ ಮೂಲೆ ಸೇರ್ಕೋತಾಳ? ಖಂಡಿತ ಇಲ್ಲ. ರಾಮನನ್ನ ಬಿಡಿಸಿ ಕರ್ಕೊಂಡು ಬರೋ ತನಕ ಯಾವುದೇ ಕಾರಣಕ್ಕೂ ಕೂಡ ಪ್ರೇಮ ಸೈಲೆಂಟ್ ಆಗಿರುವುದಿಲ್ಲ. ಕೊನೆಗೂ ರಾಮನನ್ನ ಬಿಡಿಸಿ ಕರ್ಕೊಂಡು ಬಂದೇ ಬಿಟ್ಲು ಮನೆಗೆ ಪ್ರೇಮ.